Guarantee ನ್ಯೂಸ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಆರೋಪ ಏನು ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಬೆಂಗಳೂರಿಗೆ ಜಮೀರ್ ಅಹಮದ್ ಖಾನ್ ಅವರು ವಾಪಸ್ ಬಂದಿದ್ದಾರೆ. ಎಲ್ಲಾ ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ ಜಮೀರ್ ಅಹಮದ್ ಖಾನ್. ಆರೋಪದ ಬೆನ್ನಲ್ಲೇ ಈಗ ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಬೆಂಗಳೂರಿಗೆ ವಾಪಸ್ ಬಂದಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರು. ಮುಂಬೈ ಪ್ರವಾಸದಲ್ಲಿದ್ದಂತಹ ವಸತಿ ಸಚಿವ ಜಮೀರ್ ಅಹಮದ್ ಆರೋಪ ಜೋರಾಗ್ತಿದ್ದಂತೆ ಮುಂಬೈಯಿಂದ ವಾಪಸ್ ಬಂದಿದ್ದಾರೆ. ಸಿಎಂಗೆ ದೂರನ್ನ ನೀಡೋದಕ್ಕೆ ಮುಂದಾಗ್ತಿದ್ದಾರೆ ಬಿ ಆರ್ ಪಾಟೀಲ್ ಅವರು. ಇತ್ತ ಜಮೀರ್ ಭೇಟಿಗೆ ಮುಂದಾಗಿದ್ದಾರೆ ಆಪ್ತರು. ಆಪ್ತ ಕಾರ್ಯದರ್ಶಿ ಆಗಿರುವಂತಹ ಸರ್ಫರಾಜ್ ಅವರು ಕೂಡ ಮುಂದಾಗ್ತಿದ್ದಾರೆ ಭೇಟಿ ಆಗೋದಕ್ಕೆ ಜಮೀರ್ ಅವ್ರನ್ನ. ಬಿ ಆರ್ ಪಾಟೀಲ್ ಜೊತೆ ಆದಂತ ಮಾತುಕತೆಯ ಬಗ್ಗೆ ಸಚಿವರಿಗೆ ಮಾಹಿತಿಯನ್ನ ನೀಡ್ತಿದ್ದಾರೆ. ಗೋಲ್ಮಾಲ್ ಬಗ್ಗೆ ಆಪ್ತ ಕಾರ್ಯದರ್ಶಿಯ ಜೊತೆಗೆ ಮಾತುಕತೆಯನ್ನ ನಡೆಸಿದ್ರು ಪಾಟೀಲ್ ಅವರು. ಬಹಳ ಪ್ರಮುಖವಾಗಿ ವಸತಿ ಇಲಾಖೆಯಲ್ಲಿ ಹಣ ಕೊಟ್ರೆ ಮಾತ್ರ ಮನೆ ಕೊಡ್ತಾರೆ, ಈ ರೀತಿಯಾಗಿ ಆಗ್ತಾ ಇದೆ ಅನ್ನೋದಾಗಿ ಬಹಳ ಗಂಭೀರವಾಗಿರುವಂತ ಒಂದು ಆರೋಪ ಮಾಡಿದ್ರು ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಮತ್ತು ಇತ್ತ ಆಳಂದ ಕ್ಷೇತ್ರದ ಶಾಸಕರಾಗಿರುವಂತಹ ಬಿ ಆರ್ ಪಾಟೀಲ್ ಅವರು ಮಾತನಾಡಿರುವಂತಹ ಆಡಿಯೋ ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಿದೆ. ಏನಾಗ್ತಿದೆ, ಎಂತ ಭ್ರಷ್ಟಾಚಾರ ಇದು? ಯಾಕಂದ್ರೆ ಸ್ವಪಕ್ಷದ ವಿರುದ್ಧವೇ ವಸತಿ ಇಲಾಖೆಯಲ್ಲಿ ಇಂಥದ್ದೊಂದು ಗಂಭೀರವಾಗಿರುವಂತಹ ಗೋಲ್ಮಾಲ್ ಆಗ್ತಿದೆ ಅನ್ನೋದಾಗಿ ಆರೋಪ ಮಾಡಿದ್ದಾರೆ. ಈ ಸಂಬಂಧ ಯಾವಾಗ ಈ ಆರೋಪ ತೀವ್ರ ಗತಿಯಲ್ಲಿ ಸಾಗ್ತಿರುವುದರ ಬೆನ್ನಲ್ಲೇ ಸಿದ್ದರಾಮಯ್ಯನವ್ರಿಗೂ ಕೂಡ ದೂರನ್ನ ನೀಡೋದಕ್ಕೆ ಶಾಸಕ ಆಗಿರುವಂತಹ ಬಿ ಆರ್ ಪಾಟೀಲ್ ಅವರು ಮುಂದಾಗ್ತಿದ್ದಾರೆ. ಈ ಸಂದರ್ಭದಲ್ಲಿ ಮುಂಬೈನ ಕಾರ್ಯಕ್ರಮಕ್ಕೆ, ಒಂದು ಪ್ರವಾಸಕ್ಕೆ ಜಮೀರ್ ಅಹಮದ್ ಅವರು ತೆರಳ್ತಾ ಇದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಬೆಂಗಳೂರಿಗೆ ವಾಪಸ್ ಬಂದಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವರ ಇಲಾಖೆಯಲ್ಲಿ ಕೇಳಿ ಬರ್ತಾ ಇರುವಂತಹ ಮಹಾಭ್ರಷ್ಟಾಚಾರ ಗೋಲ್ಮಾಲು, ಬಡವರಿಗೆ ಮನೆ ಇಲ್ಲದವರಿಗೆ ಸೂರು ಕೊಡುವಂತ ನಿಟ್ಟಿನಲ್ಲಿ ವಸತಿ ಕಲ್ಪಿಸುವ ವಿಚಾರದಲ್ಲಿ ಮನೆ ಕೊಡಬೇಕು ಅಂತಂದ್ರೆ ಹಣ ಕೊಡಬೇಕು, ದುಡ್ಡು ಕೊಟ್ರೆ ಭ್ರಷ್ಟಾಚಾರ ಮಾತ್ರ, ಲಂಚವತಾರದ ವಿಚಾರಗಳು ಬಹಳಷ್ಟು ಚರ್ಚೆಗೆ ಬಂತು. ಈ ಗಂಭೀರ ಆರೋಪ ಮಾಡಿರೋದು ವಿಪಕ್ಷ ಅಲ್ಲ, ಮತ್ಯಾರೂ ಅಲ್ಲ, ಸ್ವತಃ ಕಾಂಗ್ರೆಸ್ಸಿನ ಶಾಸಕರಾಗಿರುವಂತಹ ಬಿ ಆರ್ ಪಾಟೀಲ್ ಅವರು ಇಂಥದ್ದೊಂದು ಆರೋಪ ಮಾಡ್ತಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ದುರ್ಗೇಶ್, ಈಗ ವಸತಿ ಇಲಾಖೆಯ ಹಣ ಕೊಟ್ರೆ ಮಾತ್ರ ಮನೆ ಕೊಡ್ತಾರೆ ಎನ್ನುವಂತ ವಿಚಾರ ದೊಡ್ಡ ಮಟ್ಟಕ್ಕೆ ಚರ್ಚೆ ಕಾರಣ ಆಗ್ತಿದೆ. ಇದರ ನಡುವೆ ಈಗ ಬಿ ಆರ್ ಪಾಟೀಲ್ ಅವರು ಕೂಡ ಸಿದ್ದರಾಮಯ್ಯನವರನ್ನ ಭೇಟಿ ಆಗೋದಕ್ಕೆ ಮುಂದಾಗ್ತಿದ್ದಾರಾ? ಕೇವಲ ಬುಟ್ಟಿಯಲ್ಲ ಹಾವಿದೆ ಹಾವಿದೆ ಅನ್ನೋದ ಆರೋಪ ಅಷ್ಟೇನಾ ಅಥವಾ ಮುಂದಿನ ಕ್ರಮಕ್ಕೇನಾದ್ರೂ ಹೆಜ್ಜೆ ಇಡ್ತಿದ್ದಾರಾ ದುರ್ಗೇಶ್?
ಎಸ್ ಅಖಿಲೇಶ್, ಏನು ಸಿಎಂ ಸಿದ್ದರಾಮಯ್ಯ ಅವರ ಭೇಟಿ ಮಾಡೋದಕ್ಕೆ ಈಗಾಗಲೇ ಬಿ ಆರ್ ಪಾಟೀಲ್ ಅವರು ಮುಂದಾಗಿರುವಂತದ್ದು. ಯಾಕಂದ್ರೆ ಆಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು, ಈ ಒಂದು ಆರೋಪವನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಬಿ ಆರ್ ಪಾಟೀಲ್ ವಸತಿ ಇಲಾಖೆ ವಿರುದ್ಧ ದೂರನ್ನ ದಾಖಲು ಮಾಡ್ತಾರಾ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಿರುವಂತ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರಾಗಿದ್ರು, ಅದರ ಜೊತೆಗೆ ಸಾಂಖ್ಯಿಕ ಮತ್ತು ಯೋಜನಾ ಇಲಾಖೆಯ ಒಂದು ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿರುವಂತಹ ಬಿ ಆರ್ ಪಾಟೀಲ್ ಅವರು ತಮ್ಮ ಭಾಗದಲ್ಲಿರುವಂತಹ ಮನೆ ಹಂಚಿಕೆಗಳ ಬಗ್ಗೆ ವಸತಿ ಇಲಾಖೆಯ ಜಮೀರ್ ಅವರ ಒಂದು ಆಪ್ತ ಕಾರ್ಯದರ್ಶಿಯವರಿಗೆ ಕರೆ ಮಾಡಿದಾಗ ಈ ರೀತಿಯ ಮಾಹಿತಿಯನ್ನು ಸಿಕ್ಕಿರುವಂತದ್ದು. ಅದರಲ್ಲೂ ಕೂಡ ಈ ಆಡಿಯೋ ವೈರಲ್ ಆಗ್ತಿರೋದ್ರಿಂದ ಸರ್ಕಾರಕ್ಕೆ ಕೂಡ ಮುಜುಗರ ಆಗ್ತಿರೋದ್ರಿಂದ ಹೀಗಾಗಿ ಈ ಒಂದು ಪ್ರಕರಣವನ್ನ ಸರ್ಕಾರವು ಕೂಡ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಇತ್ತ ಏನು ಏನು ಜಮೀರ್ ಅವರ ಆಪ್ತ ಕಾರ್ಯದರ್ಶಿಯವರು ಕೂಡ ನಿನ್ನೆ ಮಾತನಾಡಿದ್ದು ಸತ್ಯ ಅನ್ನುವಂತ ಮಾತನ್ನ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ವಸತಿ ಇಲಾಖೆಯಲ್ಲಿ ಮನೆಗಳಿಗೆ ಲಂಚದ ರೂಪದಲ್ಲಿ ಹಣವನ್ನು ಪಡೆದು ಆ ಮನೆಗಳನ್ನ ನೀಡಲಾಗ್ತಾ ಇದೆ ಅನ್ನೋದು ಕೂಡ ಸಾಕಷ್ಟು ಇದೀಗ ಬಿಜೆಪಿಗೆ ಅಸ್ತ್ರವಾಗಿದೆ. ಹೀಗಾಗಿ ಈ ಒಂದು ಪ್ರಕರಣವನ್ನ ಸಿಎಂ ಸಿದ್ದರಾಮಯ್ಯ ಅವರು ಗಂಭೀರವಾಗಿ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಅದರ ಜೊತೆಗೆ ಮುಂಬೈನಿಂದ ಇದೀಗಷ್ಟೇ ಜಮೀರ್ ಅವರು ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಏನು ಇಲಾಖೆಯ ಆಪ್ತ ಕಾರ್ಯದರ್ಶಿ ಜೊತೆ ಮಾತುಕತೆ ನಡೆಸಿ ಯಾವ ರೀತಿ ಘಟನೆ ಆಗಿದೆ, ಇದರ ಜೊತೆಗೆ ಈ ಪ್ರಕರಣವನ್ನ ಯಾವ ರೀತಿ ತನಿಖೆಗೆ ಒಳಪಡಿಸಬೇಕು ಅನ್ನೋ ಬಗ್ಗೆ ಕೂಡ ಚರ್ಚೆ ಆಗ್ತಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ನಾಯಕ್ ತಮ್ಮೆಲ್ಲ ಮಾಹಿತಿಗೆ.